ಒಂದು ಕುಟಾಣಿ ಕಲ್ಲಿದ್ರೆ ಸಾಕಪ್ಪ, ಗರಿ ಗರಿ ಚಿರೋಟಿ ಮನೆಯಲ್ಲೇ ರೆಡಿ ಆಗ್ತದೆ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ಗೆ 1 ಕಪ್ಪಾಗುವಷ್ಟು ಮೈದಾ, ಕಾಲು ಕಪ್ಪಾಗುವಷ್ಟು ಚಿರೋಟಿ ರವೆ ಮತ್ತು 1 ಸ್ಪೂನ್ ತುಪ್ಪ ಹಾಕಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ಕಲಸ್ಕೊಳ್ಳಿ. ನಂತರ ಒಂದು ಕುಟ್ಟುವ ಕಲ್ಲಿಂದ ಈ ರೀತಿ ಹಿಟ್ಟನ್ನು ಚೆನ್ನಾಗಿ ಒಂದು 10 ನಿಮಿಷ ಕುಟ್ಟಿದರೆ ಹಿಟ್ಟು ಸಾಫ್ಟ್ ಆಗ್ತದೆ. ಆಗ ನಮಗೆ ಚಿರೋಟಿ ಕೂಡ ಪದರು ಪದರಾಗಿ ಬರ್ತದೆ. ನಂತರ ಈ ಹಿಟ್ಟನ್ನು 1 ಗಂಟೆ ನೆನೆಯಲಿಕ್ಕೆ ಬಿಟ್ಟು 1 ಗಂಟೆ ನಂತರ ಇನ್ನೊಮ್ಮೆ ಚೆನ್ನಾಗಿ ನಾದಿ ಅದರಿಂದ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿಕೊಂಡು ಎಲ್ಲ ಉಂಡೆಗಳನ್ನು ಕೂಡ ಒಂದೇ ಸೈಜಲ್ಲಿ ಲಟ್ಟಿಸ್ಕೊಳ್ಬೇಕು. ನಂತರ ಈ ಲಟ್ಟಿಸಿರುವ ಹಿಟ್ಟಿನ ಮೇಲೆ ಅಕ್ಕಿ ಹಿಟ್ಟು ತುಪ್ಪದ ಸಾಟಿಯನ್ನು ಸವರಿ ಇದರ ಮೇಲೆ ಇನ್ನೊಂದು ಪದರನ್ನು ಇಟ್ಟು ಇದರ ಮೇಲೆ ಕೂಡ ಸಾಟಿಯನ್ನು ಹಾಕಿ ಇದೇ ರೀತಿ ಒಂದರ ಮೇಲೆ ಒಂದು ಪದರನ್ನು ಇಟ್ಟು ನಂತರ ರೋಲ್ ಮಾಡಿ ಚಾಕುವಿನಿಂದ ಕಟ್ ಮಾಡ್ಕೊಳ್ಬೇಕು. ಸಾಟಿ ಹೇಗೆ ಮಾಡೋದು ಅನ್ನುವ ಡೀಟೇಲ್ ವಿಡಿಯೋ ನನ್ನ Archana Creativity World YouTube ಚಾನಲಲ್ಲಿದೆ, ಚೆಕ್ ಮಾಡಿ. ನಂತರ ನಿಧಾನಕ್ಕೆ ಲಟ್ಟಣಿಗೆಯಿಂದ ಲಟ್ಟಿಸ್ಕೊಂಡು ಒಂದೊಂದಾಗಿ ಎಣ್ಣೆಯಲ್ಲಿ ಕರಿದ್ರೆ ಗರಿಗರಿಯಾದ ಚಿರೋಟಿ ರೆಡಿ ಆಗ್ತದೆ. ಇದಕ್ಕೆ ಮೇಲ್ಗಡೆಯಿಂದ ಬೂರ ಸಕ್ಕರೆ ಹಾಕಿ ಸರ್ವ್ ಮಾಡ್ಬೋದು. ಬೇಕಿದ್ರೆ ಇದಕ್ಕೆ ಬಾದಾಮಿ ಹಾಲನ್ನು ಸಹ ಹಾಕ್ಕೊಂಡು ತಿನ್ಬೋದು. ಟ್ರೈ ಮಾಡಿ ನೋಡಿ.